ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಚಾರು ಚಾರಿನೇ ಜಗಳ ಮಾಡ್ಕೊಂಡ್ಬಿಡ್ತಿದಾರಲ್ಲ, ಅಂಥದ್ದು ಏನಪ್ಪ ಆಗಿದೆ? ಈ ಕಡೆ ಫ್ರೆಂಡ್ ಪಿಂಕಿ ಏನು ಹೇಳಿ ಚಾರುಗೆ ಭಯ ಹುಟ್ಟಿಸ್ತಿದ್ದಾಳೆ, ಅಂಥದ್ದು ಏನಾಗಿದೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಒಂದು ಪಿಂಕಿ ಅಂತ ಚಾರು ಫ್ರೆಂಡ್ ಎಂಟ್ರಿ ಆಗ್ತಾಳೆ. ಆದರೆ ಅವಳ ಜೊತೆ ವಿ ಅಂತ ವಿಘ್ನೇಶ್ ಅನ್ನೋನು ಕೂಡ ಎಂಟ್ರಿ ಆಗ್ತಾನೆ. ವಿಘ್ನೇಶ್ ಚಾರುನ ಮೇಲೆ ಕಣ್ಣು ಹಾಕ್ತಾನೆ. ಈ ಕಡೆ ಹೇಗಾದರೂ ಮಾಡಿ ಚಾರುನ ಪಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆದರೆ ಇಲ್ಲಿ ಹೀಗೆ ಅವಳು ಕಾಂಟ್ಯಾಕ್ಟ್ ಬರೋದು, ಹೀಗೆ ಅವಳನ್ನು ತನ್ನವಳಾಗಿ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡ್ರೆ ಪಿಂಕಿ ಬರ್ಡೇ ನೆಪ ಆಗುತ್ತೆ. ಪಿಂಕಿ ಕೂಡ ಈ ವಿಷಯ ಗೊತ್ತಿರುತ್ತೆ. ಫ್ರೆಂಡ್ಗೆ ದ್ರೋಹ ಬಗೆಯೋ ಪ್ಲ್ಯಾನ್ ಮಾಡ್ತಾಳೆ ಪಿಂಕಿ. ಈ ಕಡೆ ಚಾರುನ ತನ್ನ ಬರ್ಡೇ ಇದೆ, ನೀನು ಬರಲೇಬೇಕು, ಯಾವುದೇ ಕಾರಣಕ್ಕೂ ಬರ್ದೆ ಮಿಸ್ ಮಾಡಬಾರ್ದು ಅಂತ ಹೇಳ್ತಾಳೆ. ಈ ಕಡೆ ಚಾರು ಆಗಲ್ಲ ಅಂದರೂ ಕೂಡ ಇಲ್ಲ, ನೀನು ಬರಲೇಬೇಕು ಅಂತ ಕೇಳ್ಕೊಂಡಾಗ ಖಂಡಿತ ಬರ್ತೀನಿ, ಬಟ್ ಬರ್ತೀನಿ ಅಂತ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ, ರಾಮಾಚಾರಿನ ಕೇಳ್ತೀನಿ, ಅವನು ಹ್ಞೂ ಅಂತ ಹೇಳಿದ್ರೆ ಬರ್ತೀನಿ ಅಂತ ಹೇಳ್ತಾಳೆ. ಆದರೆ ರಾಮಾಚಾರಿ ಬರ್ಡೇಗೆ ಹೋಗೋದಕ್ಕೆ ಜೊತೆಗೆ ಫ್ರೆಂಡ್ಸ್ ಜೊತೆ ಹೋಗೋದಕ್ಕೆ ಯಾಕೆ ಕೇಳಬೇಕು? ಅದೆಲ್ಲ ಕೇಳೋ ಅವಶ್ಯಕತೆ ಇಲ್ಲ, ಖಂಡಿತ ಹೋಗಿ. ಯಾರಾದರೂ ಹೇಳಿದ್ರ ಮದುವೆ ಆದ ತಕ್ಷಣ ಫ್ರೆಂಡ್ಸ್ನ ಬಿಟ್ಬಿಡಬೇಕು, ಫಂಕ್ಷನ್ಸ್ಗೆ ಹೋಗಬಾರ್ದು, ಪಾರ್ಟಿಗೆ ಹೋಗಬಾರ್ದು ಅಂತ? ಹೋಗಿ ಬನ್ನಿ ಅಂತ ಹೇಳ್ತಾರೆ ಖುಷಿಯಿಂದ. ಈ ಕಡೆ ಚಾರು ಫ್ರೆಂಡ್ ಬರ್ಡೇ ಪಾರ್ಟಿಗೆ ಹೋಗೋಕ್ಕೆ ರೆಡಿ ಆಗಿದ್ರೆ ಅಲ್ಲಿ ವಿಘ್ನೇಶ್ ಕೂಡ ಚಾರುನ ತನ್ನ ಮಾಡ್ಕೊಳ್ಳೋಕ್ಕೂ ಮುನ್ನ ಜೆಲ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನೇ ಅವಳನ್ನ ಹೋಗಿ ಪಿಕಪ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಈ ಕಡೆ ಚಾರುಗೇನೋ ಕಾಲ್ ಮಾಡ್ತಾನೆ. ಬಟ್ ಚಾರು ಹ್ಞೂ ಅಂತಾನೆ ಹೇಳಲ್ಲ, ಬಟ್ ಲಾಕ್ ಮಾಡಿಬಿಡ್ತಾನೆ ಚಾರುನ. ಪಿಂಕಿ ಅವಳ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ನೀವು ಕೂಡ ಮಿಸ್ ಔಟ್ ಆಗಬಾರ್ದು, ನೀವೇನಾದ್ರು ಮಿಸ್ ಆದರೆ ಸರ್ಪ್ರೈಸ್ ಫೇಲ್ ಆಗಿಬಿಡುತ್ತೆ, ಪ್ಲೀಸ್ ನಾನೇ ಬಂದು ನಿಮ್ಮನ್ನ ಪಿಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಅವನೇ ಬಂದು ಚಾರುನ ಕೂಡ ಪಿಕ್ ಮಾಡ್ತಾನೆ. ಚಾರು ಪಿಕ್ ಮಾಡಿದ್ದೆ ಶಾಪ್ಗೆ ಹೋಗ್ತಾರೆ, ಅಲ್ಲಿ ಪರ್ಚೇಸ್ ಮಾಡ್ತಾರೆ. ಆಗ ಅವ್ನ ಕಾರ್ಡ್ ಬಿದ್ದೋಗುತ್ತೆ, ಅದನ್ನು ಕೂಡ ಚಾರು ಅಬ್ಸರ್ವ್ ಮಾಡ್ತಾಳೆ. ನಂತರ ಪಾರ್ಟಿಗೆ ಬರ್ತಾರೆ. ಪಾರ್ಟಿಲಿ ಚಾರು ನೋಡ್ತಿದ್ದಾಗೆ ಪಿಂಕಿ ಅಂತೂ ಫುಲ್ ಖುಷಿಯಾಗ್ಬಿಡ್ತಾಳೆ. ಈ ಕಡೆ ನೀನು ಬಂದಿರೋದು ತುಂಬ ಖುಷಿ ಆಯಿತು ಚಾರು, ನೀನು ನೋಡೆ ನಂಗೆ ತುಂಬ ಖುಷಿ ಆಯಿತು, ಬರ್ತೀಯೋ ಬರಲ್ವೋ ಅಂತ ಅಂದ್ಕೊಂಬಿಟ್ಟಿದ್ದೆ, ಫೈನಲಿ ಬಂದೆ ಅಲ್ವಾ, ತುಂಬಾ thanks ಅಂತ ಹೇಳ್ತಿದ್ದಾರೆ. ಹೀಗೆ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದಾಳೆ ಚಾರು. ಆದರೆ ಈ ಕಡೆ ವಿಘ್ನೇಶ್ ಮಾತ್ರ ಹೀಗೆ ಚಾರುನ ಹತ್ರ ಮಾಡ್ಕೊಳ್ಳೋದು, ಈ ಪಾರ್ಟಿ ಮುಗಿಯೋಷ್ಟ್ರೊಳಗೆ ಅವಳು ನನ್ನವಳಾಗಬೇಕು, ಹಾಗೆ ಆಗ್ತಾಳೆ, ನಾನು ಹೇಗೆ ಬಯಸಿದ್ನೋ ಇವಳು ಆ ರೀತಿ ಇದ್ದಾಳೆ ಅಂತ ಅಂದ್ಕೊಂಡು ಕಣ್ಣಾಗ್ತಾನೆ. ಈ ಕಡೆ don't worry V, ಖಂಡಿತ ಒಂದು ಡ್ರಿಂಕ್ಸ್ ಪಾರ್ಟಿ ಶುರು ಆಗಲಿ, ಆಮೇಲೆ ನೋಡು ಎಲ್ಲ ಕೂಡ ಬದಲಾಗತ್ತೆ. ಯಾಕಂದರೆ ಅವಳು ಪಾರ್ಟಿ ಫ್ರೀಕ್, ಜೊತೆಗೆ ಎಷ್ಟು ಕುಡಿತಾಳೆ ಅಂದರೆ ಡ್ರಿಂಕ್ಸ್ ಅಂದರೆ ಪಂಚ ಪ್ರಾಣ ಅವಳಿಗೆ. ಎಷ್ಟು ಕುಡಿತಾಳೆ ಅಂದರೆ ಅವಳನ್ನ ಅವಳೇ ಮರ್ತೋಗ್ತಾಳೆ, ಅಷ್ಟು ಮಟ್ಟಕ್ಕೆ ಡ್ರಿಂಕ್ಸ್ ಮಾಡ್ತಾಳೆ ಅವಳು. ಕುಡ್ಕಿ ಅವಳು, ಅಂಥ ದೊಡ್ಡ ಕುಡ್ಕಿ. ಆಮೇಲೆ ಅವಳ ಮೇಲೆ ಅವಳಿಗೆ ಪ್ರಜ್ಞೆ ಇರಲ್ಲ, ಆಮೇಲೆ ನಿನ್ನ ಕೆಲಸ ವರ್ಕೌಟ್ ಆಗುತ್ತೆ ಬಿಡು ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಮಾನ್ಯತಾ ಅಂತೂ ರಾಮಾಚಾರಿ ವಿರುದ್ಧ ಸಖತ್ ಪ್ಲ್ಯಾನ್ ಮಾಡಿಕೊಂಡು ಕೇಕೆನ ಬರ್ಮಾಡ್ಕೊಳ್ಳೋಕೆ ರೆಡಿಯಾಗಿದ್ದಾರೆ. ಈ ಕಡೆ ವೈಶಾಖಗೂ ಕೂಡ ಕೇಕೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನೀನು ಅವನಿಗೆ ಅಲ್ಲಿ ಸಹಾಯಕವಾಗಿರಬೇಕು. ರಾಮಾಚಾರಿ ಜಾಗ ಕೇಕೆ ಬಂದು ಆ ಮನೇಲಿ ನೆಮ್ಮದಿನ ಹಾಳು ಮಾಡಿ ಚಾರುನ ಮನೆಯಿಂದ ಆಚೆ ಹಾಕಿ ರಾಮಾಚಾರಿನ ಕೆಟ್ಟವನಾಗಿ ಬಿಂಬಿಸ್ತಾನೆ ಅಂತ ಹೇಳಿದ್ದಾರೆ. ಈ ಕಡೆ ವೈಶಾಖ ಕೂಡ ಕೈ ಜೋಡಿಸಿದಾಳೆ. ವಿಶ್ವನ ಮಾವಂಗೂ ಕೂಡ ಹೇಳ್ತಾಳೆ, ಏನು ಎಂತೂ ಹೇಳಲ್ಲ. ಮಾನ್ಯತಾ ಅವರಂತೂ ಸಖತ್ ಪ್ಲ್ಯಾನ್ ಮಾಡಿದ್ದಾರೆ. ನಿಮ್ಮ ಮನೆ ಅಲ್ಲೂಲ ಕಲ್ಲೂಲ ಆಗ್ಬಿಡುತ್ತೆ, ಮನೆ ಚೂರು ಚೂರು ಆಗ್ಬಿಡುತ್ತೆ, ಕೂತ್ಕೊಡನೆ ಮಲ್ಕೊಂಡು ಎಲ್ಲಾನು ನೋಡ್ತಾರೆ. ನಿಮ್ಮ ಮಗ ರಾಮಾಚಾರಿ ಬದುಕು ಸಂಸಾರ ನುಚ್ಚು ನೂರಾಗತ್ತೆ, ನನಗಂತೂ ನೆಮ್ಮದಿಯಾಗಿ ನಿದ್ರೆ ಬರುತ್ತೆ, ಏನು ಮಾಡ್ಕೋತೀರಾ ನೀವು ಅಂತ ಹೇಳಿ ವಿಷಯನ ಮುಟ್ಟಿಸ್ತಾಳೆ. ಬಟ್ ವಿಷಯ ಏನು ಅಂತ ಹೇಳಲ್ಲ, ಹೇಳೇ ತಪ್ಪು ಮಾಡಿದ್ದೀನಿ, ಆದರೆ ಇವಾಗ ತಪ್ಪು ಮಾಡಲ್ಲ, ಫಿಲಿಮ್ ಇದೆ ಅಲ್ಲ, ಫಿಲಿಮ್ ನೋಡಬೇಕು. ಈಗಲೇ ಹೇಳಿಬಿಟ್ರೆ ಫಿಲಿಮ್ ನೋಡೋಕೆ ಏನು ಮಜಾ ಇರುತ್ತಲ್ವ, ಟ್ರೈಲರ್ ಅಷ್ಟೇ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ನನ್ನ ಸೊಸೆ ಮಗನ ಜೀವನ ಹಾಳಾಗ್ಬಿಡತ್ತೆ, ಏನು ಮಾಡಿದಾರೆ ಅವರು ಅಂತ ಸಿಟ್ಟು ಮಾಡಿಕೊಂಡು ಪೆಚಾಡ್ತಿದ್ದಾರೆ ಶಾಸ್ತ್ರಿಗಳು. ಬಟ್ ಅವರಿಂದ ಏನೂ ಕೂಡ ಮಾಡೋಕ್ಕೂ ಆಗೋದಿಲ್ಲ, ಅದು ಅಸಹಾಯಕವಾಗಿದ್ದಾರೆ ಅವರು. ನಂತರ ಈ ಕಡೆ ಮಾನ್ಯತಾ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ನೋಡು ರಾಮಾಚಾರಿ, ಎಷ್ಟೆಲ್ಲ ಮಾಡಿದೆ, ಆದರೆ ಯಾವುದೇ ಕಾರಣಕ್ಕೂ ನಾನು ಎಲ್ಲೂ ಗೆಲ್ಲೋಕ್ಕಾಗಲಿಲ್ಲ. ಆದರೆ ಈಗ ಮಾತ್ರ ಎಂಥ ಅಸ್ತ್ರ ತೊಗೊಂಡು ಬಂದಿದ್ದೆ ನೋಡು, ನಿನ್ನ ಕ್ಯಾರೆಕ್ಟ್ರು ಹೇಗಾಗತ್ತೆ ಅಂದರೆ ಮುಖಕ್ಕೆ ಹುಗಿಬೇಕು, ಆ ರೀತಿ ನಿನ್ನ ವ್ಯಕ್ತಿತ್ವ ಹಾಳಾಗತ್ತೆ. ನೋಡ್ತಾರು, ನನ್ನ ಮಗಳು ನನ್ನ ಮನೆಗೆ ಬರ್ತಾಳೆ ಅಂತ ಅಸ್ತ್ರ ತಂದಿದ್ದೀನಿ, ನನ್ನ ಆಡಿಸೋ ಗೊಂಬೆ ಥರ ಕೇಕೆ ಇದ್ದಾನೆ ಅಂತ ಅಂತಿದ್ರೆ ಪಾಪ ಮಾನ್ಯತಾ ಗೊತ್ತಿಲ್ಲ ಕೇಕೆ ಆಡಿಸೋ ಗೊಂಬೆ ಮಾನ್ಯತಾ ಆಗಿದ್ದಾರೆ ಅಂತ. ಪಾಪ ಅವ್ರು ಅನ್ಕೊಂಬಿಟ್ಟಿದ್ದಾರೆ ನನ್ನ ನಾಯಿ ಥರ ಬಿದ್ದಿರತ್ತೆ, ನಾನು ಹೇಳಿದ ಮಾತು ಕೇಳುತ್ತೆ ಅಂತ. ಬಟ್ ಅವ್ರಿಗೇನು ಗೊತ್ತು, ಅವ್ರು ಆಲ್ರೆಡಿ ಅವರ ಒಂದು ಸೀಕ್ರೆಟ್ ಅವರ ಫೋನಲ್ಲಿ ರೆಕಾರ್ಡ್ ಆಗಿದೆ ಅಂತ. ಜೊತೆಗೆ ಕೇಕೆ ಏನು ಇವ್ರು ಅಂದ್ಕೊಂಡಾಗ ಏನು ಗೊಂಬೆ ಅಲ್ಲ ಅವ್ರು ಆಡಿಸ್ದಂಗೆ ಆಡಿಸೋಕೆ. ಬಟ್ ಅವರು ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಮಾನ್ಯತಾ. ನಂತರ ಈ ಕಡೆ ಮಾನ್ಯತಾ ರಾಮಾಚಾರಿ ಕಾಲ್ ಮಾಡ್ತಾರೆ. ರಾಮಾಚಾರಿ ಬುಕ್ ಹೋಗ್ತಿರ್ತಾನೆ. ಈ ಕಡೆ ರಾಮಾಚಾರಿ ಕಾಲ್ ಬರ್ತಿದ್ದಾಗೆ ಶಾಕ್ ಆಗುತ್ತೆ, ಏನು ಮಾನ್ಯತಾ ಅಂತ. ಈ ಕಡೆ ನಾನು ನಿನ್ನ ಜೊತೆನೇ ಮಾತಾಡಬೇಕು ಅಂತ ಫೋನ್ ಮಾಡಿದೆ ರಾಮಾಚಾರಿ. ನಿನಗೆ ನನ್ನ ಬಗ್ಗೆ ಬೇಜಾರಿದೆ ಅಂತ ಗೊತ್ತು, ಆದರೆ ಯಾವುದನ್ನು ಕೂಡ ನಾನು ಬೇಕು ಅಂತ ಮಾಡಿದ್ದಲ್ಲ ರಾಮಾಚಾರಿ. ನನ್ನ ಮಗಳು ಯಾವತ್ತೂ ಚಿನ್ನದ ಸ್ಪೂನಲ್ಲೇ ಹುಟ್ಟವಳು, ಚಿನ್ನದ ಸ್ಪೂನಲ್ಲೇ ಬೆಳೆದವಳು. ಅವಳು ಅನ್ಕೊಳ್ಳೋಕ್ಕೂ ಮುನ್ನ ಅವಳಿಗೆಲ್ಲ ಸಿಕ್ಕಿತ್ತು, ಪಾರ್ಟಿ ಅದು ಇದು ಅಂತ ಬಿಂದಾಸಾಗಿ ಲೈಫ್ ಲೀಡ್ ಮಾಡಿದ್ಲು. ಅಂಥವಳು ನಿನ್ನನ್ನು ಮದುವೆ ಆದಾಗ ಆ ಲೈಫ್ ಸ್ಟೈಲ್ಗೆ ಹೊಂದ್ಕೋತಾಳೋ ಬಿಡ್ತಾಳೋ, ಅಡ್ಜಸ್ಟ್ ಆಗ್ತಾಳೋ ಇಲ್ವೋ ಅನ್ನೋ ಒಂದೇ ಕಾರಣಕ್ಕೆ ಭಯಪಟ್ಟು ನನ್ನ ಮಗಳನ್ನ ಮನೆ ಕರ್ಕೊಂಡು ಬರಬೇಕು, ನಿಮ್ಮನ್ನು ದೂರ ಮಾಡಬೇಕು ಅಂತ ಅಂದ್ಕೊಂಡೆ ಹೊರತು ಅದರಿಂದ ಯಾವುದೇ ಉದ್ದೇಶ ಇಲ್ಲ. ನನಗೂ ಕೂಡ ನನ್ನ ಮಗಳು ಗಂಡನ ಮನೇಲಿ ಬಾಳೋದೇ ಖುಷಿ, ಆದರೆ ಅವಳಿಂದ ಸಾಧ್ಯ ಅಂತ ಅಂದ್ಕೊಳ್ಳಿಲ್ಲ ನಾನು. ಆದರೆ ಅವಳು ಪೂರ್ತಿಯಾಗಿ ಬದಲಾಗಿದ್ದಾಳೆ ರಾಮಾಚಾರಿ. ನನಗೆ ಇವಾಗ ಅರ್ಥ ಆಗಿದೆ ನನ್ನ ಮಗಳು ನಿನ್ನ ಮನೇಲಿ ತುಂಬ ಚೆನ್ನಾಗಿದ್ದಾಳೆ ಅಂತ. ನಾವೇ ಹುಡುಕಿದ್ರು ಕೂಡ ನಿನ್ನಂಥ ಅಳಿಯನ್ನ ಹುಡ್ಕೋಕೆ ಖಂಡಿತ ಸಾಧ್ಯ ಆಗ್ತಿರ್ಲಿಲ್ಲ. ನನ್ಗೆ ಗೊತ್ತು ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರುವುದಿಲ್ಲ ಅಂತ, ಆದರೆ ಒಮ್ಮೆಲೆ ನಂಬಿಕೆ ಬರುತ್ತೆ ಒಂದಿನ. ಅವತ್ತು ನಮ್ಮನೆಗೆ ನೀನು ಬಂದು ನಿಮ್ಮನೆಗೆ ನಾನು ಕರೆಯೋ ಸಂದರ್ಭ ಬರುತ್ತೆ, ಆವಾಗ ಎಲ್ಲವೂ ಕೂಡ ಸರಿ ಹೋಗುತ್ತೆ.
ಆ ದಿನದ ತನಕ ಕಾಯ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ರಾಮಾಚಾರಿಗೆ ಅವ್ರ ಮಾತನ್ನು ಕೇಳಿದ್ರೆ ಶಾಕ್ ಆಗ್ತಾನೆ. ಬಟ್ ಏನು ಬದಲಾಗಿರ್ಬೋದು, ಚಾರು ಮೇಡಮ್ನ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು ಅನ್ಕೋತಾನೆ. ನಂತರ ಈ ಕಡೆ ಚಾರುನ ಕುಡಿ ಕುಡಿ ಅಂತ ಫೋರ್ಸ್ ಮಾಡ್ತಾರೆ. ನಾನು ಕುಡಿಯಲ್ಲ ಅಂತ ಚಾರು ಹೇಳೋದಕ್ಕೆ, ಏನು ಚಾರು ನೀನು ಈ ರೀತಿ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ಯಾ? ಪಾರ್ಟಿ ಅಂದರೆ ನೀನು, ನೀನು ಅಂದರೆ ಪಾರ್ಟಿ, ಮಾಬ್ ಡ್ರೆಸ್ ಅಂದರೆ ನೀನು ಆಂಬ್ಯಾಸಿಡರ್ ಥರ ಇದ್ದೆ. ಆದರೆ ಏನು ಈ ರೀತಿ ಆಗಿದೆಯಲ್ಲ, ಎಲ್ಲ ನೀನು ನೋಡ್ಕೊಂಡು ನಗ್ತಾ ಇದ್ದಾರೆ ಕಣೆ ನಮ್ಮ ಫ್ರೆಂಡ್ಸ್ ಎಲ್ಲ, ನೋಡು ಸುತ್ತಮುತ್ತ ಹೇಗಿದ್ದೋಳು ಹೇಗಾಗಿದ್ಯಾ ನೀನು, ಯಾವ ಥರ ಬದುಕ್ತೋಳು, ಈಗ ಹೇಗಿದ್ಯಾ ನೀನು, ಈ ಥರನಾ ನೀನಿರೋದು? ಡ್ರಿಂಕ್ಸ್ ಮಾಡಲ್ಲ, ಡ್ರಿಂಕ್ಸ್ ಅಂದರೆ ನಿಂಗೆ ಪಂಚ ಪ್ರಾಣ ನಿಂಗೆ, ಅದನ್ನೇ ಮಾಡಲ್ಲ ಅಂದರೆ ಏನು ಅರ್ಥ? ನೀನು ಜೀವನ ಮಾಡ್ತಿದ್ದೀಯಾ ಅಂತ ಅಂದ್ಕೊಂಡಿದ್ಯಾ? ಇದು ಒಂದು ಬದುಕ? ಆ ರಾಮಾಚಾರಿ ಎಂಥ ಜೀವನ ನೀನು ಕೊಡೋಕ್ಕಾಗತ್ತೆ? ಇಂಥದ್ದೇ, ಇಂಥ ಲೈಫ್ ಅಲ್ಲ ಕಣೆ ನಿಂಗೆ, ನೀನು ಇಂಥ ಅಲ್ಲ ಬದುಕಬೇಕಾಗಿರೋದು. ನೋಡು ನಮ್ಮ ನಿನ್ ಎಂಥ ಲೈಫ್ ಬೇಕು ಅಂಥ ಲೈಫ್ ಕೊಡ್ತಾನೆ, ಎಲ್ಲಿ ಬೇಕಿದ್ರೂ ಕರ್ಕೊಂಡು ಹೋಗ್ತಾನೆ, ಎಲ್ಲ ಎಂಜಾಯ್ ಮಾಡಿಸ್ತಾನೆ, ಇವನೇ ನಿಂಗೆ ಕರೆಕ್ಟ್ ಪೇರ್, ಇವನೇ ನಾಗು ಅಂತ ಹೇಳ್ತಿದ್ದಾಗ ಈ ಕಡೆ ವಿಘ್ನೇಶ್ ಕೂಡ ಪೋಸ್ ಕೊಟ್ಟು ಒಂದು ನಾಲ್ಕು ಮಾತಾಡ್ತಾನೆ. ಈ ಕಡೆ ಏನು ಮಾತಾಡ್ತಿದ್ರ ನೀವು ಅಂತ ಕೆನ್ನೆಗೆ ರಪ್ಪ ರಪ್ಪ ಅಂತ ಫ್ರೆಂಡ್ಸು ವಿಘ್ನೇಶ್ ಎಲ್ಲರ ಕೆನ್ನೆಗೆ ಬಾರಿಸ್ಬಿಡ್ತಾಳೆ ಚಾರು. ನನ್ನ ರಾಮಾಚಾರಿನ ಈ ವಿಘ್ನೇಶ್ ಹೋಲಿಸ್ತಿದ್ರ, ಇವನಿಗೆ ಇವತ್ತೊಬ್ಳು ನಾಳೆ ಒಬ್ಳು ನಾಳಿದೊಬ್ಳು, ಆದರೆ ನನ್ನ ರಾಮಾಚಾರಿ ಮನ್ಸಲ್ಲಿ ಒಬ್ರಿಗೆ, ಅದು ನನಗೆ ಮಾತ್ರ. ಇವನು ಅಪ್ಪನ ದುಡ್ಡಲ್ಲಿ ಮಜಾ ಮಾಡ್ತಿದ್ದಾನೆ, ನನ್ನ ಗಂಡ ಒಂದು ಮೊಳ ಹೂ ತಂದ್ಕೊಟ್ರು ಕೂಡ ಅವನದೇ ದುಡ್ಡಲ್ಲಿ ತಂದ್ಕೊಡ್ತಾನೆ, ಅವನಿಗೆ ಇವನ್ನ ಹೋಲಿಸ್ತಿದ್ರ, ಛೀ ನಿಮ್ಮ ಪಾರ್ಟಿಗೆ ಬರಬಾರ್ದಿತ್ತು ಅಂತ ಬೈದು ಮನೆಗೆ ಹೋಗ್ತಾಳೆ. ಈ ಕಡೆ ರಾಮಾಚಾರಿ ಚಾರು ನೋಡ್ತಿದ್ದಾಗ, ಏನು ಮೇಡಮ್ ಪಾರ್ಟಿ ಚೆನ್ನಾಗೆಲ್ಲ ಆಯ್ತಾ ಅಂದಾಗ ಈ ಕಡೆ ಚಾರು ಯಾವುದನ್ನ ಕೂಡ ಬಿಟ್ಕೊಡೋದಿಲ್ಲ, ಚೆನ್ನಾಗಾಯ್ತು ರಾಮಾಚಾರಿ ಅಂತಾರೆ. ಅಯ್ಯೋ ನೀವೇ ಬಂದ್ರಲ್ಲ ಫ್ರೆಂಡ್ಸ್ ಬಿಟ್ಕೊಡ್ತಾರೆ ಅಂದ್ಕೊಂಡೆ, ಇಲ್ಲಾಂದರೆ ನಾನೇ ನಿಮ್ಮನ್ನು ಪಿಕಪ್ ಮಾಡೋಕೆ ಬರ್ತಿದ್ದೆ ಅಂದಾಗ ಪರವಾಗಿಲ್ಲ ರಾಮಾಚಾರಿ ಅಂತಾರೆ. ಸರಿ ಬನ್ನಿ, ನೀವೇನೂ ತಿಂದಿಲ್ಲ ಅಂದರೆ ಬನ್ನಿ ನಾನು ಮಾಡ್ಕೊಡ್ತೀನಿ, ಮನೆಯವರೆಲ್ಲ ಮಲ್ಕೊಂಡಿದ್ದಾರೆ ಅಂದಾಗ ಏನೂ ಬೇಡ ರಾಮಾಚಾರಿ, ನಿನ್ನ ಪ್ರೀತಿನೇ ನಾನು ಹೊಟ್ಟೆ ತುಂಬಿತು ಅಂದಾಗ ಈ ಕಡೆ ರಾಮಾಚಾರಿ, ಆ ಮೇಡಮ್ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ವ, ಅವ್ರಿಗೆ ನನ್ನ ಮೇಲೆ ಇಷ್ಟ ಆಯ್ತಂತೆ, ಬೇಕಾದ್ರೆ ಎರಡನೇ ಮದುವೆ ಆಗ್ತೀನಿ ಕೂಡ ಅಂದರು, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀನಿ ಅಂದಾಗ ಕೋಪ ಬಂದ್ಬಿಡುತ್ತೆ ಚಾರುಗೆ. ನೀನೇನು ಹೇಳ್ದೆ ರಾಮಾಚಾರಿ ಅಂದಾಗ ನಾನೇನು ಹೇಳ್ದೆ, ನಿಮಗೆ ಓಕೆ ಆದರೆ ನನಗೂ ಕೂಡ ಓಕೆ ಅಂದೆ ಅಂದಾಗ ಏನು ಹೇಳ್ದೆ ನೀನು ಅಂದಾಗ ಹೌದು ಏನು ಅದರಲ್ಲಿ ಏನು ತಪ್ಪು, ಯಾಕೆ ಹೇಳಬಾರ್ದು ಹೇಳಬಾರ್ದು ಅಂತ ಇಬ್ಬರು ಕೂಡ ಮುದ್ದು ಮುದ್ದು ಪೆದ್ದು ಪೆದ್ದು ಥರ ಜಗಳ ಮಾಡ್ಕೋತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಈ ಕಡೆ ಚಾರು, ನನ್ನ ಮನಸ್ಸಲ್ಲಿ ಒಬ್ರಿಗೆ ಮಾತ್ರ ಜಾಗ ಮೇಡಮ್, ಅದು ನಿಮಗೆ ಮಾತ್ರ, ನೀವು ಮಾತ್ರ ನನ್ನ ನಿಮ್ಮ ಮನಸ್ಸಲ್ಲಿರೋದು ಅಂತ ಹೇಳಿದ್ರೆ ಈ ಕಡೆ ಚಾರು ಕೂಡ ತುಂಬ ಖುಷಿ ಪಡ್ತಾಳೆ. ನಂತರ ಆಶೀರ್ವಾದ ತಗೋತಾಳೆ ಗಂಡಂದು. ನಂತರ ದೇವ್ರ ಹತ್ರ ಯಾವತ್ತೂ ಈ ಒಂದು ಜನ್ಮಕ್ಕಲ್ಲ ಏಳೇಳು ಜನ್ಮಕ್ಕೂ ರಾಮಾಚಾರಿನೇ ನನ್ನ ಗಂಡನಾಗಿರಬೇಕು ಅಂತ ಚಾರು ಕೇಳ್ಕೊತಾಳೆ. ನಂತರ ಈ ಕಡೆ ಅಮ್ಮಾಜಿ, it means ಅತ್ತಮ್ಮ ಹತ್ರ ಹೇಳ್ತಾಳೆ, ಅತ್ತೆ, ನನ್ನ ರಾಮಾಚಾರಿ ಯಾವತ್ತೂ ಕೂಡ ನನ್ನನ್ನೇ ಮದುವೆ ಆಗಬೇಕು, ನಾನು ಅವನು ಏಳೇಳು ಜನ್ಮಕ್ಕೂ ಜೊತೆಗಿರಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡೆ ಅಂದಾಗ, ನಿಮ್ಮ ಮೇಲೆ ಯಾರದೇ ಕಣ್ಣು ಬೀಳದೆ ಇರಲಿ ಚಾರು, ಯಾವತ್ತೂ ಕೂಡ ಹೀಗೆ ಇರಿ ಅಂತ ಆಶೀರ್ವಾದ ಮಾಡ್ತಾರೆ. ನಂತರ ಈ ಕಡೆ ಚಾರುಗೆ ಶಾಕ್ ಆದದ. Because ಅವ್ಳ ಫ್ರೆಂಡ್ ಪಿಂಕಿ ಫೋನ್ ಮಾಡಿ, ಏನೋ ಹೇಳ್ತಿದ್ಯಲ್ವಾ, ನನ್ನ ಗಂಡ ಸಾಚ ಹಾಗೆ ಹೀಗೆ, ನನ್ನ ಬಿಟ್ಟರೆ ಅವ್ನ ಜೀವನದಲ್ಲಿ ಯಾರೂ ಇಲ್ಲ ಅಂತ ಕೊಚ್ಕೋತಾ ಇದ್ದೆ. ಇವಾಗ ಒಂದು ಸ್ಕ್ರೀನ್ಶಾಟ್ ಕಳ್ಸಿದ್ದೀನಿ ನೋಡು, ಏನು ನಿನ್ನ ಗಂಡನ ಜೀವನದಲ್ಲಿ ಒಬ್ಳ ಎಷ್ಟು ಜನ ಇದ್ದಾರೆ ಅಂತ, ಅವ್ನು ಎಂಥವನು ಅಂತ ಗೊತ್ತಾಗುತ್ತೆ ನೋಡು ಅಂತ ಹೇಳ್ತಿದ್ದಾಳೆ. ಈ ಕಡೆ ಚಾರುಗೆ ಶಾಕ್ ಆಗ್ತದೆ. ಫೈನಲಿ ನೋಡ್ತಾಳೆ, ರಾಮಾಚಾರಿ ಯಾರ್ದೋ ಜೊತೆ ತುಂಬ ಕ್ಲೋಸ್ ಆಗಿದ್ದಾನೆ. ಫೈನಲಿ ಅದು ನಿಜನಾ ಅಥವಾ ಈ ಕಡೆ ಚಾರು ರಾಮಾಚಾರಿನ ದೂರ ಮಾಡಬೇಕು ಅಂತ ಪಿಂಕಿ ವಿಘ್ನೇಶ್ ಮಾಡಿರೋ ಪ್ಲ್ಯಾನ? ಇದನ್ನು ಚಾರು ನಂಬ್ತಾಳ ಅಥವಾ ಅದು ಸುಳ್ಳು ಅಂತ ಗಂಡನ ಮೇಲಿರೋ ನಂಬಿಕೆನ ಎಲ್ಲರ ಮುಂದೆ ಪ್ರೂವ್ ಮಾಡ್ತಾಳ? ಈ ಕಡೆ ಕೆಕೆ ಎಂಟ್ರಿ ಯಾವಾಗಪ್ಪ, ರಾಮಾಚಾರಿ ಕಿಡ್ನಾಪ್ ಯಾವಾಗಪ್ಪ, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.